ಫೈನ್. ಉಮ ಉಮರ್ ಶರೀಫ್ ಅವರೇ, ಈಗ ಇಂಥ ವಿಚಾರಗಳಿಂದ communal vote segregation communal vote segregation ಆಗಬಹುದಾ? ಧಾರ್ಮಿಕ ಮುಖಂಡರುಗಳಲ್ಲಿ, ಧಾರ್ಮಿಕ ಸಂಸ್ಥೆಗಳಲ್ಲಿ ಇಂಥ ಪ್ರಕರಣಗಳು ವಿಚಲಿತರನ್ನಾಗಿ ಮಾಡಿ ವೋಟ್ ಶೇರಿಂಗ್ ಕಡೆ ಹೋಗಬಹುದಾಗತ್ತಾವು ಅಂತ.
ಈಗ bjp ಅವರು ಮಾಡತಕ್ಕಂತಹ ಕೆಲಸಗಳು ಎಲ್ಲ ಒಂದು ರೀತಿ ಪೋಲರೈಸೇಷನ್ ಅನ್ನ ಪಡೆದುಕೊಂಡು, ಅಂದ್ರೆ ಬೈನರಿ, ಹಿಂದೂ ಬೇರೆ ಮುಸ್ಲಿಂ ಬೇರೆ, ಹಿಂದೂಗಳ ಓಟು ಒಂದ್ ಕಡೆ ಹೋಗ್ಬೇಕಂತ ಕನ್ಸಾಲಿಡೇಟ್ ಮಾಡಕ್ಕೆ, ಅದೆಲ್ಲವೂ ಅವ್ರಿಗೆ ಹೋಗ್ಬೇಕಂತ ಒಂದು ಪ್ಲಾನಿಂಗ್ ನಲ್ಲಿ ಅವ್ರು ಏನ್ ಮಾಡ್ತಾರೆ, ಹಿಂದೂ ಮುಸ್ಲಿಂ ಎನ್ನುವ ಟಾಪಿಕ್ ತಗೊಂಡ್ ಬರ್ತಾರೆ.
ಓಕೆ.
ಹಾಗಾಗಿ ಆ, ಅವರ ಉದ್ದೇಶ ಇದೇ ಇರೋದು, ಅಂದ್ರೆ ವೋಟ್ ಅನ್ನ ಕನ್ಸಾಲಿಡೇಟ್ ಮಾಡ್ಕೊಳ್ಬೇಕು, ಇರೋ ಹಿಂದೂ ವೋಟ್ಸ್ ಎಲ್ಲ ನಮ್ಗೆ ಬರ್ಬೇಕಂತ ಆ ಒಂದು ಉದ್ದೇಶ ಪೂರ್ವಕವಾಗಿ ಅವ್ರು ಮಾಡತಕ್ಕಂತ ಕೆಲಸವಾಗಿದೆ. ಆದ್ರೆ ಅವ್ರಿಗೆ ಅದರಲ್ಲಿ ಸಕ್ಸಸ್ ಸಿಗ್ತಿದ್ಯಾ, ಯಶಸ್ಸು ಸಿಗ್ತಿದ್ಯಾ ಅಂತ ನೋಡಕ್ ಹೋದ್ರೆ ಸಿಕ್ತಿಲ್ಲ.
ಹ್ಮ್
ಅಂದ್ರೆ ವೋಟ್ ಗೈನ್ ಆಗಿದೆ, ವೋಟ್ ಪರ್ಸೆಂಟೇಜ್ ನಲ್ಲಿ ಗೈನ್ ಆಗಿದೆ, but at the same time ಅವ್ರಿಗೆ ಅದು ಮೆಟೀರಿಯಲೈಸ್ ಆಗಿಲ್ಲ. ಅಂದ್ರೆ ಎಂಟು ಸೀಟೆ ಸಿಕ್ಕಿರೋದು bjp ಅವರಿಗೆ ಎಂಟು ಸೀಟ್ ಸಿಕ್ಕಿರೋದು.
ಓಕೆ.
ಇಲ್ಲಿ ಇನ್ನೊಂದು ಕಡೆ ನೋಡಕ್ ಹೋದ್ರೆ jds ಗೆ ನೀವು ಒಂದು ಪ್ರಶ್ನೆ ಕೇಳಿದ್ರಿ, ಯಾಕೆ ಅವ್ರಿಗೆ ಬರೀ ಎರಡು ಸೀಟ್ ಸಿಕ್ತಂತ. ಆದ್ರೆ ಅವ್ರಿಗೆ ಇದಕ್ಕೆ ಮುಂಚೆ ಬಂದು ತರ್ಟಿ ಪರ್ಸೆಂಟ್ ಮೇಲೆ ಇದ್ದ ವೋಟ್ ಶೇರಿಂಗ್ ನಲ್ಲಿ ಅದು ಕುಸಿದು ಹನ್ನೆರಡು ಪಾಯಿಂಟ್ ಸೆವೆನ್ ಪರ್ಸೆಂಟ್ ಕೆಳಗೆ ಬೀಳ್ಬೇಕಂದ್ರೆ ಕಾರಣ ಏನು ಅಂತ ಪ್ರಶ್ನೆ ಮಾಡುವಾಗ, ಟೋಟಲಿ ಮುಸ್ಲಿಮ್ಸ್ ಅವರ ವೋಟು, ಟೋಟಲಿ ಮುಸ್ಲಿಮ್ಸ್ ಅವರ ವೋಟು ಆ ಹಿಂದಿನ ಚುನಾವಣೆಯಲ್ಲಿ ಟೋಟಲಿ congress ಗೆ ಅಂತ ಅವ್ರು ನಿರ್ಧಾರ ಮಾಡಿದ್ರು.
ಓಕೆ.
ಅಂದ್ರೆ ಅದರ ಒಂದು ಸಿಟ್ಟಿಗೋಸ್ಕರನೇ ಅದರ ಒಂದು ಸಿಟ್ಟಿಗೋಸ್ಕರನೇ jds ಏನ್ ಮಾಡ್ತು, ಇನ್ನು ಮುಂದೆ ನಾವು ಬೆಂಬಲಿಗರಲ್ಲ, ನಿಮ್ಮ ನಿಮ್ಮ ಸಮುದಾಯ ನಮ್ಗೆ ಸಹಾಯ ಮಾಡಿಲ್ಲ, ನಿಮ್ಮ ಸಮುದಾಯ ನಮ್ಗೆ ಬೆಂಬಲ ಕೊಡ್ಲಿಲ್ಲ, ಆದ್ರಿಂದ ನಾವು bjp ಗೆ ಸೇರ್ತೀವಂತ ಅವ್ರು bjp ಗೆ ಸೇರ್ಕೊಂಡ್ರು. ಯಾಕಂದ್ರೆ he was totally disappointed. ಅಂದ್ರೆ ಗೌಡ್ರು ಫ್ಯಾಮಿಲಿ ಟೋಟಲಿ ಡಿಸಪಾಯಿಂಟ್ ಆಗ್ಬಿಟ್ರು, ಮುಸಲ್ಮಾನರು ಓಟು ಸಿಕ್ಲಿಲ್ಲ ಅಂತ.
ಓಕೆ.
ಸೊ ಹಾಗಾಗಿ ಇದ್ರಲ್ಲಿ ಏನಂದ್ರೆ ಮುಸ್ಲಿಮ್ಸರ ಮುಸ್ಲಿಮ್ಸರ ಪರ್ಸೆಂಟೇಜು ಈಗಾಗಲೇ ನೋಡಿದ್ವಿ, ಆ ಸುಮಾರು ಸೆವೆಂಟಿ ಫೈವ್ ಲ್ಯಾಕ್ಸ್ ಕರ್ನಾಟಕದಲ್ಲಿ ಮುಸ್ಲಿಮ್ಸರ ವೋಟ್ಸ್ ಇದೆ ಅಂತ ಅದೊಂದು ರಿಪೋರ್ಟ್ ಕೂಡ ನಾವು ನೋಡಿದ್ದೀವಿ. ಅದು ಒಪ್ಕೊಳ್ಳೋದೋ ಬಿಡೋದು ಅದು ಬೇರೆ ವಿಷಯ. But at the same time number one, ಹಾ ಒಂದು ವರದಿ ಇದೆ, number one or number two ನಲ್ಲಿ ಅದು ಇದ್ದಾರೆ.
ಸೋರಿಕೆಯಾದ ವರದಿ. ಹ್ಮ್ ಹ್ಮ್
They are on number one or number two ನಲ್ಲಿ ಇರುವಂತಹ ಇಂತಹ ಒಂದು ಸಂಖ್ಯೆಯನ್ನು ಬಹಳ ಚೀಪ್ ಆಗಿ bjp ಅವರ ಒಂದು ನಾಯಕರು ಅವ್ರು ಹೇಳಿದ್ರು, ನಮ್ಗೆ ಮುಸಲ್ಮಾನರ ವೋಟ್ ಬೇಡವೇ ಬೇಡ ಅಂತ ಹೇಳಿದ್ರು.
ಹ್ಮ್
ಅಂತ ಒಂದು ಮಾತು ಕೊಟ್ಟಿರೋರು ಇವತ್ತು ಮೈದಾನ ಬಿಟ್ಟು ಖಾಲಿ ಮಾಡ್ಬಿಟ್ಟು ಅವ್ರು ಕೂಡ ಹೋಗ್ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಸೆಂಟ್ರಲ್ bjp ಅವ್ರಿಗೆ ಮುಸ್ಲಿಮ್ಸ್ ಬೇಕಾಗಿದೆ, ಸೆಂಟ್ರಲ್ bjp ಅವರಿಗೆ, ಅವರು ಸೆಂಟ್ರಲ್ ಮೋದಿ ಸರ್ಕಾರಕ್ಕೆ ಯಾವತ್ತಿಗೂ ನಮಗೆ ಮುಸಲ್ಮಾನರ ವೋಟ್ ಬೇಡ ಅಂತ ಅವ್ರು ಹೇಳಿಲ್ಲ.
ಹ್ಞೂ
ಇಲ್ಲಿ ಕೂಡ ನಿಮ್ಗೆ ವಿಜಯೇಂದ್ರ ಆಗ್ಲಿ, ಸನ್ಮಾನ್ಯ ವಿಜಯೇಂದ್ರ ಆಗ್ಲಿ, ಎಲ್ಲ ಯಡಿಯೂರಪ್ಪನವರಾಗ್ಲಿ, ಅವರಿಬ್ರು ಕೂಡ ಬೇರೆ ರೀತಿಯಲ್ಲೇ ಅವರು ವರ್ತನೆ ಮಾಡ್ತಾ ಇದಾರೆ. ಅವರು ಬಂದು ಯಾವತ್ತಿಗೂ ಸೆಕ್ಯುಲರ್ ಆಂಗಲ್ ಅಲ್ಲಿ ಹೋಗ್ತಾ ಇದಾರೆ.
ಓಕೆ
ಆದ್ರೆ ಇಲ್ಲಿ ಈ ಕಡೆ ಆರ್ ಅಶೋಕ್ ಅವರು, ಮತ್ತೆ ಸಿ ಟಿ ರವಿ ಅವರು, ಮತ್ತೆ ಪ್ರತಾಪ್ ಸಿಂಹ ಅವರು, ಇವರು ಇವರು ಏನ್ ಮಾಡ್ತಾರೆ, ಇವರು ಒಂದು ಬೇರೆ ದಾರಿಯನ್ನು ಇಟ್ಕೊಂಡು ಹೋಗ್ತಾ ಇದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ bjp ಒಳಗೇನೆ ಗೊಂದಲ ಇದೆ.
ಹ್ಞೂ
bjp ಸೆಂಟ್ರಲ್ಗೂ ಮತ್ತೆ ರೀಜನಲ್ ಪಾರ್ಟಿಗೂ ಗೊಂದಲ ಇದೆ.
ಓಕೆ
bjp ಒಳಗೇನೆ, ರೀಜನಲ್ ಪಾರ್ಟಿ ಒಳಗೇನೆ ಗೊಂದಲ ಇದೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು.
ಫೈನ್ ಫೈನ್ ಫೈನ್
ನಾವು bjp bjp ವಿರೋಧಿಗಳಲ್ಲ.
ಹ್ಞೂ ಹ್ಞೂ
ಫಸ್ಟ್ ವಿಷಯ ನಾನು ಹೇಳ್ಕೊಳ್ತೀನಿ, bjp ಮಾತ್ರ ಸರಿಯಾದ ರೀತಿಯಲ್ಲಿ ನಮ್ಗೆ ಮುಸಲ್ಮಾನರು ಬೇಕಿದೆ, ಹಿಂದೂಗಳು ಬೇಕಿದೆ ಅಂತಂದ್ರೆ ಉಮರ್ ಶರೀಫ್ ಹೋಗಿ bjp ಜಾಯಿನ್ ಮಾಡ್ತಾನೆ ಅಷ್ಟೇ, ಬೇರೆ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಸರಿಯಾಗಿ ರೀತಿಯಲ್ಲಿ ಮಾತ್ರ, ಸರಿಯಾದ ರೀತಿ ನೋಡಿ, ಎರಡು ನಮ್ ಕಣ್ಗಳೇ, ಹಿಂದೂಗಳು ನಮ್ ಕಣ್ಗಳು, ಆ ಮುಸಲ್ಮಾನರು ನಮ್ ಕಣ್ಗಳು, ಇವರು ಇಬ್ರು ನಮ್ಗ್ ಬೇಕು.
ಹ್ಞೂ ಹ್ಞೂ ಹ್ಞೂ
ಇಬ್ರು ಮಾತ್ರ ಇಲ್ಲ, ಕ್ರೈಸ್ತರು ನಮ್ಗ್ ಬೇಕು.
ಹ್ಞೂ
ಹಾಗೆ ನೋಡ್ಬೇಕಾಗಿರತ್ತೆ political parties.
ಹ್ಞೂ
Political party Asaduddin ಆಗ್ಲಿ, ಇಲ್ಲ ಆರ್ ಅಶೋಕ್ ಆಗ್ಲಿ, ನನ್ ಪ್ರಕಾರ ಇಬ್ರು ಬಂದು ಏನ್ ಮಾಡ್ತಾರೆ, ಬೈನರಿ ಪೊಲಿಟಿಕ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಡಿವೈಡ್ ಅಂಡ್ ರೂಲ್ ಮಾಡ್ತಾ ಇದಾರೆ.
ಹ್ಞೂ ಹ್ಞೂ
ಅದು ಬ್ರಿಟಿಷ್ ಅವ್ರು ಮಾಡ್ಬಿಟ್ಟಿದ್ದಾರೆ. ಅದನ್ನ ಯಾಕೆ ನಾವ್ ಇವಾಗ ತರಬೇಕಾಗಿದೆ?
ಓಕೆ ಓಕೆ ಇರ್ಷಾದ್ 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 ಯಾ ಯಾರು ಟಾಪ್ ಗೈನರ್ ಯಾರು ಇರ್ಷಾದ್ ಇದರಿಂದ? ಇವರು ಸ್ಟ್ರಾಟಜಿನೇ ಮಾಡ್ಕೊಳ್ಳಿ. ನಾನು ಯಾವಾಗಲೇ ಡಿಬೇಟ್ ಆರಂಭದಲ್ಲೇ ಒಂದು ಮಾತು ಹೇಳ್ತಾ ಇದ್ದೆ, ಒಂದು ಪಕ್ಷ ಈ ಥರ ಸ್ಟ್ರಾಟಜಿ ಮಾಡಿದಾಗ ರಾಜಕೀಯಕ್ಕೆ ಬರೋದು ನಾವು ಗೆಲ್ಲಬೇಕು ಅಂತ ಬರೋದು, ರಾಜಕೀಯಕ್ಕೆ ಬರೋದು ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಬರೋದು, ರಾಜಕೀಯಕ್ಕೆ ಬರೋದು ನಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಬರೋದು.
ನಿಜ
ಪಕ್ಷ ದೂಷಣೆ ಮಾಡಿಕೊಂಡು ಬೇರೆ ಪಾರ್ಟಿಗಳು ಕೂತ್ರೆ ಸುಮ್ಮನೆ ದೂಷಣೆ ಆಗುತ್ತೆ, ಕಣ್ಣೊರೆಸ್ತಕ್ಕಂಥ ತಂತ್ರ ಆಗುತ್ತೆ ವಿನಃ ಅದರಿಂದ ಏನೂ ಗೈನ್ ಆಗಲ್ಲ. ಅವ್ರು ಹಿಡ್ಕೊಂಡಿದ್ದಾರಪ್ಪ, ಕೆರೆಗೋಡು ಅಂತಾರೆ, Nagamangala ಅಂತಾರೆ, ಮದ್ದೂರು ಅಂತಾರೆ, ಟಿಪ್ಪು ಅಂತಾರೆ, Uri Gowda Nanjegowda ಅಂತಾರೆ.
sir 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 B J P ಅವ್ರು ಹೆಂಗಂದ್ರೆ, ಅವ್ರಿಗೆ ಓಟ್ ಬೇಕಂದರೆ ಅವ್ರು ನಾಳೆ ಉರಿಗೌಡಕ್ಕೆ ತೊಗೊಂಡು ಬಂದು ರೋಡಲ್ಲಿ ಇಕ್ತಾರೆ, ಬೇಕಾದರೆ ರೆಹಮಾನ್ಗೂ ತೊಗೊಂಡು ಬಂದು ರೋಡಿಗೆ ಇಕ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಓಟ್ ಬೇಕಷ್ಟೇ.
ಹ್ಞೂ
ಅವ್ರು ಉರಿಗೌಡಯಿಂದನೂ ಏನೂ ಬೇಕಾಗಿಲ್ಲ, ರೆಹಮಾನಿಂದನೂ ಏನೂ ಬೇಕಾಗಿಲ್ಲ. ಅವ್ರು ಬೇಕಾಗಿರೋದು ಓಟು.
ಹ್ಞೂ ಹ್ಞೂ
ಅದು ಯಾವ ಹೆಂಗೆ ತೊಗೊಳ್ಬೇಕಂತ ಅವ್ರಿಗೆ ಚೆನ್ನಾಗಿ ಗೊತ್ತು.
ಹ್ಞೂ
ಇವಾಗ ಕರಾವಳಿ ಮಂಗಳೂರಲ್ಲಿ ಯಾವ ಥರ ಇವ್ರು ನಡ್ಸ್ಕೊಂಡು ಬಂದಿದ್ದಾರೆ, ಇವ್ರ ರೀತಿ ನೀತಿ ರೀತಿ ನೀತಿಗಳು ನೋಡಿದ್ದಾರೆ ಜನ.
ಹ್ಞೂ
ಅದೇ ಮೈಸೂರು ಭಾಗದಲ್ಲಿ ಮಾಡೋಣ ಅಂತ ಬಂದಿರೋದು.
ಹ್ಞೂ
ಅದು ಮೈಸೂರು ಭಾಗದಲ್ಲಿ ಯಾವುದೇ ಕಾರಣಕ್ಕೂ ನಡೆಯಲ್ಲ ಇದು.
ಹ್ಞೂ
ಏನಕ್ಕಂದರೆ ರಾಜರ ವಂಶದಿಂದನೂ ಅಲ್ಲಿ ಜನ ಅಭಿವೃದ್ಧಿ ನೋಡ್ಕೊಂಡೇ ವೋಟ್ ಮಾಡ್ಕೊಂಡು ಬಂದಿರೋದು.
ಹ್ಞೂ
ಆಲ್ರೆಡಿ ಎರಡು ಮೂರು ಅಟೆಂಪ್ಟ್ ಮಾಡಿದ್ದಾರೆ ಬಿ ಜೆ ಪಿಯವರು, ಫೇಲ್ಡ್ ಆಗಿದ್ದಾರೆ ಸರ್.
ರಾಜರ ವಂಶದವ್ರು ಇವ್ರು ಕ್ಯಾಂಡಿಡೇಟ್ ಆದ್ರಲ್ರಿ.
ಏನು ಮಾಡಿದ್ರು ಏನು ಗೊತ್ತಾ, ಇವರು ಕರ್ಕೊಂಡು ಬರೋರು ಮನೆ ಮನೆಯವ್ರಿಗೆ ನಿನ್ಸ್ ನಿನ್ಸ್ಕೊಂಡು ಒಂದು ಸೀಟ್ ಕೊಡ್ಬೋದು ಅಷ್ಟೇ, ಆದರೆ ಜನ ಒಪ್ಕೊಂಡ್ಬೇಕಿಲ್ಲ ಸರ್.
ಹ್ಞೂ ಗೆಲ್ಸಿದ್ರಲ್ಲ ರಾಜರ ವಂಶಸ್ಥರನ್ನ, ಗೆಲ್ಸ್ತಿಲ್ವಾ?
ರಾಜನ ವಂಶರು ಗೆಲ್ಸಿದ್ರಂದ್ರೆ ಅವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರು ಗೆಲ್ತಾರೆ, ಅವ್ರಿಗೆ bjp ಸಹಾಯ ಬೇಕಾಗಿಲ್ಲ. ಅಲ್ಲಿ ಮೈಸೂರು ಮಹಾರಾಜ ಫ್ಯಾಮ್ಲಿ ಕೊಟ್ಟಿದೆ ಇಲ್ಲ ಕೊಡುಗೆಗಳು ಮೈಸೂರಿಗೆ, ಅವ್ರು ಎಲ್ಲಿ ನಿಂತ್ಕೊಂಡ್ರು ಕೊಡ್ತಾರೆ.
ಹ್ಞೂ ಹ್ಞೂ
ಅವ್ರು ಪಾರ್ಟಿನೇ ನೋಡಲ್ಲ, ಇಂಡಿಪೆಂಡೆಂಟ್ ಬೇಕಾದ್ರೆ ನಿಲ್ಲಿಸಿ ಅವ್ರು ಗೆಲ್ಕೊಂಡು ಬರ್ತಾರೆ.
ಹ್ಞೂ
ಏನಕ್ಕಂದ್ರೆ ಅವರು ಫ್ಯಾಮ್ಲಿದು ಅಷ್ಟು ಕೊಡುಗೆಗಳಿದೆ ಮೈಸೂರಿಗೆ.
ಓಕೆ,
ಬಿ ಜೆ ಪಿ ಅವರು ಈ ಆಟಗಳು ಈ ಸರ್ ಸುಮ್ಮನೆ ಅಂದರೆ ಏನ್ ಗೊತ್ತಾ, ಇವಾಗ ದಳ ಜನತಾದಳದ ಜೊತೆಯಲ್ಲಿ ಇವರು ಇವ್ರ ಜನತ ನಿಜ
ಈಗ ಸುಮ್ಮನೆ ಗೆದ್ರು ಎಂಟು ಸೀಟ್ ಹಂಗಾರೆ. ಹಳೆ mysuru ಕಬ್ಬಿಣದ ಕಡಲಲ್ಲಿ ಬಿ ಜೆ ಪಿಗೆ ಅಲ್ಲ, ಬಿ ಜೆ ಪಿ ಪ ನಾನು ಇಪ್ಪ ಇಪ್ಪತ್ತು ವರ್ಷಗಳಿಂದ ಡಿಬೇಟ್ ಮಾಡ್ತಾ ಇದ್ದೀನಿ ಇರ್ಷದ್. ಇದೇ ಇಪ್ಪತ್ತು ವರ್ಷಗಳ ಹಿಂದೆಯಿಂದನೂ ಹಳೆ ಮೈಸೂರು ಅಂದ್ರೆ ಅವ್ರಿಗೆ ಟಫೇ. ನಾನು ಆಗಲೇ ಹೇಳಿದೆ, ನೂರು ಸೀಟು, ಎಂಬತ್ತೇಳು ಸೀಟು, ಅರವತ್ತು ಸೀಟು, ಅರವತ್ನಾಲ್ಕು ಸೀಟು ಸ್ಟಕ್ ಆಗ್ತಾರೆ ಅವರು. ಅವ್ರನ್ನ ತಡಿತಾ ಇರೋದನ್ನೇ ಮಹಾದ್ವಾರ ತಡೆಯುವಂಥ ದೊಡ್ಡ ಕೋಟೆ ಬಾಗಿಲು ಯಾವುದಿತ್ತು ಅಂದರೆ ಅದು ಹಳೆ ಮೈಸೂರು ಭಾಗನೇ. ಅದಕ್ಕೆ ಎಂಟ್ರಿ ಆಗಿಬಿಟ್ಟಿದ್ದಾರೆ, ಒಳಗಡೆ ಕೋಟೆ ಒಳಗಡೆ ಎಂಟ್ರಿ ಆಗಿದ್ದಾರೆ ಅಂತ ಸ್ಟ್ಯಾಟ್ಸ್ ಹೇಳ್ತಿರೋದಿಲ್ಲಿ.
ಸರ್, ಅವ್ರು ಎಂಟ್ರಿ ಎಂಟ್ರಿ ಮಾಡ್ಕೊಳಕ್ಕೆ ಇವ್ರು ಅಲಯನ್ಸ್ ಮಾಡ್ಕೊಂಡ್ರು ಜನತಾದಳದ ಜೊತೆಯಲ್ಲಿ.
ಹಾಂ, ಓಕೆ.
ಜನತಾದಳ ಅಲ್ಲಿ ಏನು ವೀಕ್ ಆಗ್ತಾ ಇದೆ ಅಂದ್ರೆ, ಇವ್ರ ಜೊತೆಲಿ ಹೋಗಿದ ತಕ್ಷಣ ಜನತಾದಳ ಓಟು bjp ಶಿಫ್ಟ್ ಆಗಿದೆ ಸರ್.
ಕೇಸರಿ ಶಾಲ ಹಾಕೊಳ್ತೀರಿ ಜನತಾದಳ, ಕೇಸರಿ ಶಾಲ ಹಾಕೊಂಡು ನಾಗಮಂಗಲಕ್ಕೆ ಬಂದರು ಜೆ ಡಿ ಎಸ್ ಲೀಡರ್ಗಳು.
ಜನತಾದಳ ಮುಗೀತು. ಅವ್ರದ್ದು ಏನ್ ಗೊತ್ತಾ, ಜನತಾದಳ ಬರೀ ಅವ್ರ ಎರಡು ಸೀಟು, ಅವ್ರ ಫ್ಯಾಮಿಲಿ ಸೀಟ್ ಅವ್ರ ಫ್ಯಾಮಿಲಿ ಸೀಟ್ ಉಳ್ಸ್ಕೊಳಕ್ಕೆ ಅವರು ಶಾಲ್ ಹಾಕೊಂಡ್ರು.
ಕೇಸರಿ ಹೆಸರು ಎರಡೂ ಶಾಲ ಕಾಣಿಸ್ತಾ ಐತ್ರಿ.
ಅವ್ರಿಗೆ ಗೊತ್ತಿಲ್ಲ ಇಡೀ ಕರ್ನಾಟಕದಲ್ಲಿ ಹೋಯ್ತು ಇವಾಗ ಅಂತ.
ಓಕೆ, ಹ್ಞೂ
ಆ ಎರಡು ಸೀಟ್ ಏನಾದ್ರು ನೆಕ್ಸ್ಟ್ ಅವ್ರು ಹೊಡ್ಕೊಂಡ್ ಬಂದ್ರು ದೊಡ್ಡ ಉಪಕಾರ ದಳದ ಮೇಲೆ, ಅದು ಸೊನ್ನೆ ಆಗತ್ತೆ.
ಹ್ಞೂ ಓಕೆ
ಏನಕ್ಕಂದ್ರೆ ಇವ್ರ ಜೊತೆಲಿ ಹೋದ್ರೆ ಏನೇನಾಗತ್ತೆ ಅಂತ ಇಡೀ ಭಾರತದಲ್ಲಿ ಜನ ತೋ ನೋಡ್ ನೋಡ್ ನೋಡಿದ್ದಾರೆ.
ಹ್ಞೂ ಓಕೆ
ಇದು ಹೊಸದೇನಿಲ್ಲ. bjp ಗೆ ಆಟ ಹೆಂಗಂದ್ರೆ, ಯಾವ್ದಾದ್ರು ಒಂದು ಪಕ್ಷಕ್ಕೆ ಮುಳುಗಿಸ್ಬೇಕಂದ್ರೆ ಮೊದಲು ಅವ್ರ ಜೊತೆಗೆ ಹಾಕ್ಕೊಂತಾರೆ, ಆಮೇಲೆ ಅವ್ರ ಶಾಲ್ ತಗೊಂಡು ಇವ್ರು ಹಾಕೊಳ್ಳೋದು, ಇವ್ರ ಶಾಲ್ ಅವ್ರಿಗೆ ಹಾಕ್ಸೋದು, ಲಾಸ್ಟಲ್ಲಿ ಅವ್ರ ಶಾಲೆ ಎತ್ತು ಬಿಸಾಕೋದು.
ಹ್ಞೂ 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 ಓಕೆ
ಪಕ್ಷಗಳು ಹೆಂಗ್ ಮುಗಿಸ್ಬೇಕಂತ bjp ಅವ್ರು ಚೆನ್ನಾಗಿ ಗೊತ್ತು.
ಹ್ಞೂ
ಇವ್ರ ನಾಟಕಗಳೆಲ್ಲ ಜನರಿಗೆ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ
ಇವಾಗ ನೋಡಿದಾರಿಲ್ಲ ಜನ, ಸದ್ಯಕ್ಕೆ ಇಲ್ಲೇ ನೋಡ್ಕೊಳ್ಳಿ, ಎಲ್ಲೂ ದೂರ ಹೋಗಂಗಿಲ್ಲ.
ಸರ್, ಅವ್ರಿಡೋ ಬೋನ್ಗಳಿಗೆ ಅವ್ರಿಡೋ ಬೋನ್ಗಳಿಗೆ ಎಲ್ಲರೂ ಹೋಗಿ ಹೋಗಿ ಬಿದ್ದು ಬಿಡ್ತಾರೆ ಬೋನ್ಗೆ.
ಯಾ ಸರ್, ಯಾವ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಇದ್ರು ಅಂಥವ್ರ ಜೊತೆಲಿ ಕೂತ್ಕೊಂಡು ಸ್ಟೇಡಿಯಂ ಅಲ್ಲಿ ಬಿರಿಯಾನಿ ತಿಂತವ್ರು ಇವರು.
ಹ್ಞೂ
ಈ ಆಟಗಳೆಲ್ಲ ಜನ ನೋಡಿದ್ದಾರೆ. ಇವಾಗ ಹಿಂದೂ ಮುಸ್ಲಿಂ ಇಲ್ಲಿ ಪ್ರಯತ್ನ ಮಾಡಕ್ ಬಂದಿರೋದು ಮೈಸೂರು ಭಾಗದಲ್ಲಿ, ಇದು ನಡೆಯಲ್ಲ, ಯಾವುದೇ ಕಾರಣಕ್ಕೆ ನಡೆಯಲ್ಲ.
ಹ್ಞೂ ಫೈನ್.
ಮೈಸೂರಲ್ಲಿ ಜನ ಮುಂದಿನ ಎಲೆಕ್ಷನ್ಗಳಲ್ಲಿ ಪಾಠ ಕಲಿಸ್ತಾರೆ.
ಹ್ಞೂ
ಇವಾಗ ಆಮ್ ಆದ್ಮಿ ಪಾರ್ಟಿಗೆ ಒಂದು ಒಳ್ಳೆ ಅವಕಾಶ ಆಗಿದೆ ಅಲ್ಲಿ. ಹೆಂಗಂದ್ರೆ ದಳ ಮುಗೀತಾ ಇದೆ, ನಮ್ಮವರು ಅಲ್ಲಿ ಸಂಘಟನೆ ಕಟ್ತಾ ಇದೀವಿ, ನಮ್ಗೊಂದು ಒಳ್ಳೆ ಚಾನ್ಸು.
ಹ್ಞೂ ಹ್ಞೂ
ಹೆಂಗಂದ್ರು congress ಅಂತೂ ಯಾವುದು ಮಾತಾಡಲ್ಲ. congress ಗೆ ಏನಂದ್ರು ಇವಾಗ ನಾವೆಲ್ಲಾದ್ರೂ ಮಾತಾಡಿದ್ರೆ ಹಿಂದೂಗಳು ವಿರೋಧಾಗಿ ಮಾತಾಡ್ತಾರಂತ ಯೋಚನೆ ಮಾಡ್ಕೊಂಡಿದ್ದಾರೆ.
ಫೈನ್ ಫೈನ್ ಚರ್ಚೆ ಚರ್ಚೆ ಚರ್ಚೆಯನ್ನು ಮತ್ತೆ ಮುಂದುವರಿಸ್ತೀನಿ. congress ಹಾಗಾದರೆ ಈಗಲೂ ಗ್ಯಾರಂಟಿಗಳ ವಿಚಾರವನ್ನು ಇಟ್ಕೊಂಡೇ ಮುಂದಿನ ಚುನಾವಣೆಗೆ ಹೋಗುತ್ತಾ, ಅಥವಾ ಈ ಸಂದರ್ಭದಲ್ಲಿ ಕನ್ಸಾಲಿಡೇಟ್ ಆಗಿ ಈ ಕಡೆ ಜೆ ಡಿ ಎಸ್ನವರು ನಮಗೆ ಸ ಮುಸ್ಲಿಂ ಸಮುದಾಯದ ಓಟ್ ಬೇಡ ಅಂತ ಕೆಲವು ಸ್ಟೇಟ್ಮೆಂಟ್ಸ್ ಬಂದಿತ್ತು ಅನ್ನೋ ಕಾರಣಕ್ಕೆ ಇರೋ ಬರೋ ಸುಮಾರು ಈ ಹಳೆ ಮೈಸೂರು ಭಾಗ ಅಂತ ಹೇಳಿದ್ರೆ one point two crores vote ಇರ್ತಕ್ಕಂಥ ಜಾಗ ಅದು. ಒಂದು ಪಾಯಿಂಟ್ ಎರಡು ಕೋಟಿ ಬರೀ ಹಳೆ ಮೈಸೂರು ಭಾಗದ ಮಾತ್ರ ನಾನು ಮಾತಾಡ್ತಾ ಇದ್ದೀನಿ. ಸುಖ ಸುಮ್ಮನೆ ಒಂದು ಪಾಯಿಂಟ್ ಎರಡು ಕೋಟಿಯಷ್ಟು ಓಟ್ಗಳನ್ನು ಯಾವುದೇ ರಾಜಕೀಯ ಪಕ್ಷ ಬಿಟ್ಟುಬಿಡಲ್ಲ. ಇದು ಕನ್ಸಾಲಿಡೇಟ್ ಆದರೆ ಒಂದು ಕಡೆ ಒಂದು ಕಡೆ ಹಿಂದೂಗಳನ್ನ ನಾನು ಕನ್ಸಾಲಿಡೇಟ್ ಮಾಡ್ತಾ ಇದ್ದೀನಿ ಅಂತ ಬಿ ಜೆ ಪಿ ಭಾವಿಸಿದ್ದರೆ, ನಾನು ಭಾನು ಮುಷ್ತಾಕ್ ಅವ್ರನ್ನ ಕರಿತೀನಿ, ನಾನು ಇನ್ನೇನೋ ಮಾಡ್ತೀನಿ, ನಾನು ಈ ಕಡೆ ಚಳವಳಿಗಳು ಮಾಡ್ತೀನಿ, ನಾನು ಕಾರ್ಯಕ್ರಮಗಳು ಮಾಡ್ತೀನಿ, ನಾನು ಅವ್ರ ಪರ ನಿಂತ್ಕೊಳ್ತೀನಿ ಏನೋ ಸಂದೇಶ ಕೊಡೋ ಮೂಲಕವಾಗಿ ಅಲ್ಪಸಂಖ್ಯಾತ ಸಮುದಾಯದ ಮತಗಳು ಯಾವಾಗ ಜೆ ಡಿ ಎಸ್ ಮತ್ತು congress ನಡುವೆ ಡಿವೈಡ್ ಆಗ್ತಾ ಇತ್ತೋ ಅದು ಬರೀ ಪೂರ್ತಿಯಾಗಿ congress ಕಡೆನೇ ಬರುವಂತೆ ಅವ್ರು ಮಾಡ್ಕೊಳ್ತಾ ಇದ್ದಾರಾ?